ಈಗ ಆಲ್ರೆಡಿ 65 ದಿನ ಬೆಳೆ ಈಗ ಬಂದಿದೆ.
65 ದಿನ ಬೆಳೆ.
ಅದ
ಓ, ತೆನೆ ಬಂದ್ಬಿಟ್ಟೈತಿ.
ತೆನಿ ಆಲ್ರೆಡಿ ಬಂದುಬಿಟ್ಟಿದೆ.
ಎರಡು ತೆನೆ ಅದ ಪಕ್ಕಕ್ಕೆ ಒಂದೈತಿ.
ಇದು ಬಂದೈತಿ. ಇದು ಇದು ಏನು ಈಗ ಬಂದೈತೆ ಅಂದ ತಕ್ಷಣ ಈಗ ಆಲ್ರೆಡಿ ಎರಡು ಪಕ್ಕಲು ಸ್ಟಾರ್ಟ್ ಆದವು ಅದ.
ಹೌದು.
ಇದು ಇಲ್ಲಿ ಬಂದೈತಿ, ಇದು ಬರ್ತಾ, ಇದು ಬರ್ತಾ, ಇದ್ರಾಗ ಬಂದ ಮೇಲೆ ಇದ್ರಾಗನೂ ಬರ್ತಾ.
ಇಲ್ಲೊಂದು ಪಕ್ಕ ಇಲ್ಲ, ಇಲ್ಲೊಂದು ಪಕ್ಕ ಇಲ್ಲ.
ಸುಮಾರಾಗಿ ಎಷ್ಟು ತೆನೆ ಬರ್ತಾವು ಅಷ್ಟು ನಿಮ್ಗೆ ಇಳುವರಿ ಜಾಸ್ತಿ ಆಗುತ್ತೆ. ಇದು ನಿಮಗೆ 50% ನಾನು ಆಲ್ರೆಡಿ ಹೇಳೀನಿ. ಒಂದು ಎಕರೆಗೆ ಇದು 50% ಇದು. ಒಂದು ಗಿಡಕ್ಕೆ ನಿಮಗೆ ಅರ್ಧ KG ಬೀಜ ಬಂದೇ ತೀರುತ್ತೆ.
ಒಂದು ಗಿಡದ್ದು ಒಂದು ತೆನಿಗೆ.
ಒಂದು ತೆನೆ ಅಲ್ಲ, ನಿಮ್ಮ ಒಂದು ಗಿಡ ಇಲ್ಲಿದೆ ಇಲ್ಲದೆ ಒಂದು ಗಿಡಕ್ಕೆ ಅರ್ಧ KG ನಿಮಗೆ ಬಂತಂದ್ರೆ ಒಂದು ಸಾಲು ಇಲ್ಲಿಂದ ನಂದು 500 ಫೀಟ್ ಐತೆ ಅಂದ್ರೆ ಒಂದು ಪ್ಯಾಕೆಟ್ ಬೀಜ ಇದಾಗುತ್ತೆ, ಅವಳಾಗುತ್ತೆ.
ಹ್ಞೂ ಹ್ಞೂ ಒಂದು ಪ್ಯಾಕೆಟ್.
ಒಂದು ಪ್ಯಾಕೆಟ್ ಆಗುತ್ತೆ.
ಎಷ್ಟು ಸಾಲ?
300 ಸಾಲದ 300 ಪ್ಯಾಕೆಟ್ ಆಗುತ್ತೆ. 300 ಅಂದ್ರೆ 150 ಕ್ವಿಂಟಲ್ ಆಗುತ್ತೆ. ಅಷ್ಟು ಬೇಡ ಲೆಕ್ಕ, ಇದು ಲೆಕ್ಕ ಮಾಡಿದ್ರೆ ಹಂಗೈತಿ, ನಡೀತದೆ.
ಲೆಕ್ಕ ಗಣಿತ
ನಾವು ಒಳ್ಳೆ ಸ್ಥಿತಿಯಾಗ ಒಳ್ಳೆ ಜಾಗದಾಗ ಬಂದು ಮಾಡೀವಿ, ಅರ್ಧ KG ಆಗುತ್ತೆ ಇದು. ಅಷ್ಟಾದಪ್ಪ ಅಂದರೆ ನಿಮಗೆ ಸರಾಸರಿ ನಿಮ್ಗೆ 10ರಿಂದ 15 ಕ್ವಿಂಟಲ್ ಆಗಬೇಕಿದು. ಈ ಥರ ಬೆಳೆದ್ರೆ ಬೆಳಿತಾರ, ನಾ ಬೆಳೆದಿಲ್ಲ ಅಂತಲ್ಲ, ಬೆಳಿಬೋದು ರೈತರು. ಯಥೇಚ್ಛ ಯಾವುದು ಅಸಾಧ್ಯ ಇಲ್ಲ ರೀ ಈ ಭೂಮಿಗೆ. ಈ ನಮ್ಮ ಈ ಭೂಮಿ ಏನೈತಿಲ್ಲ, ಇದು ಯಾವುದು ಅಸಾಧ್ಯ ಇಲ್ಲ. ಇದಕ್ಕೆ ಕಪ್ಪು ಭೂಮಿ ಇದು.
ಹ್ಞೂ
ಇದು ಇಷ್ಟೆಲ್ಲ ಐತಲ್ಲ, ಹುಲ್ಲು ಎಲ್ಲ ಸತ್ತೋಗ್ಬಿಡುತ್ತೆ. ಈಗ ನೋಡಿ, ಈ ಅವಳು ಬೆಳೆದ್ರಿಂದ ಏನೈತೆ ಅಂದ್ರೆ ಎಲ್ಲ ಗಾಳಿ ನೋಡಿ, ಇದರಲ್ಲಿ ಏನು ಕಾಣಿಸುತ್ತೆ ನಿಮಗೆ?
ಹೌದು, ಏನಿಲ್ಲ, ಎಲ್ಲ ಸ್ವಚ್ಛ ಐತಿ.
ನೋಡಿದ ಎಲ್ಲ ಸ್ವಚ್ಛ ಅಲ್ಲ, ಇದ್ದ ಹುಲ್ಲನ್ನು ಎಲ್ಲ ಕಮ್ರಿ ಬಿಡುತ್ತೆ ನೋಡಿದ ಎಲ್ಲ ಹುಲ್ಲು ಈ ನೆಳಗೋದು ಬಿಡುತ್ತೆ.
ಹೌದು
ಇದು ಸುಮಾರು 2 ಫೀಟ್ ಅಗಲ ಇದು ಅಲೆ ಎಲೆ ಇಷ್ಟು.
ಹೌದು
ಇದು ಇದು ಕೆಳಗಡೆ ಗಾಳಿನ ಬೀಳಿಸ್ಕೊಡಲ್ಲ, ಬಿಸಿಲು ಬೀಳಿಸ್ಕೊಡಲ್ಲ.
ಹೌದು, ಬಿಸಿಲು ಬೀಳ.
ಮತ್ತು 3 ತಿಂಗಳ ಸತತ ಇದ್ರಂಗೆ ನೆಳಗೆ ಒಂದು ಚಪ್ರ ಹಾಕಿದ್ರೆ ಚಪ್ರ ಬುಡಕ್ಕೆ ಏನು ಬೆಳೆಯಕ್ಕೆ ಸಾಧ್ಯ ರೀ? ದೊಡ್ಡರ ಕೆಳಗೆ ಸಣ್ಣರು ಬೆಳೆಯಲ್ಲ ಅಂತಾರಲ್ಲ, ಇದೆ.
<laughs> ಹಾಂ
ಅವಳು ಏನೈತಲ್ಲ, ಇದು ದೊಡ್ಡದಿದು, ಅದ್ರ ಕೆಳಗೆ ಅದು ಯಾರನ್ನೂ ಬೆಳೆಸ್ಕೊಡೋದಿಲ್ಲ.
ಹಾಂ
ನಮ್ಮಲ್ಲಿ ರಾಜಕಾರಣಿಗಳಿದು ಸದ್ಯ ನಡೀತಕ್ಕಂಥ ಪೊಲಿಟಿಕಲ್ ಇದ್ರ ಮೇಲೆ ಹೇಳ್ಬೇಕಿನ್ನ. ಯಾರ ದೊಡ್ಡರಾಗ್ಯಾರ ಅಂದ್ರೆ ದೊಡ್ಡರಿಂದ ನೀವು ಅಡ್ಡಾಡಿದ್ರೆ ದೊಡ್ಡರಾಗಲ್ಲ.
ನಾವು ದೊಡ್ಡರು.
ನೀವು ದೊಡ್ಡರಾಗಬೇಕಂದ್ರೆ ನೀವು ಸ್ವಂತ ಬೆಳೀರಿ ಮಗ್ಲ ನೋಡಿ, ಇದ್ರ ಮುಂದೆ ಯಾವ ಬೆಳೆಯವಲ್ವು. ರಾಜಕಾರಣಿ ಇದ್ದಂತ ಐತಿ ಇದು. ಅವಳು ಅಂದ್ರೆ ರಾಜಕಾರಣಿಗಳಿದೆ ಇದು ಸದ್ಯ ಇರೋದು. ಇದು ಮಾರ್ಕೆಟ್ ನಮ್ಮ ಕರ್ನಾಟಕದಲ್ಲಿ ಕನಕಗಿರಿಯಲ್ಲಿ ಭಾಗದಾಗ ಯಥೇಚ್ಛವಾಗಿ ಒಂದು 10 ಜನ ಅದಾರ.
ಹ್ಞೂ ಖರೀದಿ
ಅವ್ರು ಯಾಕೆ ತೊಗೊಂತಾರೆ, ನಮ್ಮಲ್ಲಿ ಯಾಕೆ ಕೊಪ್ಪಳ ತೊಗೊಂಡಿಲ್ಲ? ಕೊಪ್ಪಳ ಬೆಳೀತಿದ್ದಿಲ್ಲ ಇಷ್ಟು ದಿನ. ಒಬ್ರಿಗೆ ಇಲ್ಲಿ ಒಬ್ರು ಖರೀದಿ ಮಾಡ್ತಾರೆ. ನಮ್ಮ ಭಾಗದಾಗ ಹೆಂಗೆ ನಾವು ತೊಗೊತಿದ್ವಿ ಆ ಥರ ತೊಗೊತಾರೆ. ಇದಕ್ಕೆ ಪ್ರತಿ ವಾರದಲ್ಲಿ 2 ದಿನ ಟೆಂಡ್ರ್ ಕೊಟ್ಟರೋಗೈತಿ ಮಾರ್ಕೆಟ್, ಕೊಟ್ಟರೋ ಕಂಟಿನ್ಯೂ ಕೊಟ್ಟರು ಐತಿ.
ಕೊಟ್ಟರು ಆಗೈತೆ.
ಯಾಕಂದ್ರೆ ಆ ಭಾಗದಾಗ ಭಾಳ ಬೆಳೀತಾರೆ.
ಹ್ಞೂ
ಆಮೇಲೆ ನೆಲಮಂಗಲಾಗೂ, ನೆಲಮಂಗಲ ನೋಡ್ರಿ, ಇದು ಎಲ್ಲಿ ದೇವನಹಳ್ಳಿಗೂ ರಾಘವೇಂದ್ರ ಅಂತೇಳಿ ಅಲ್ಲಿ ಮಿಲ್ಲಿದೆ, ಅಲ್ಲಿ ತೊಗೊತಾರೆ.
ದೇವನಹಳ್ಳಿ. ಹ್ಞೂ
ನಿಮಗೆ ಎಲ್ಲದಕ್ಕಿಂತ ಬಿಡ್ರಿ, ರಾಯಲಸೀಮೆ ಇದೆ, ನಮ್ಮ ತೆಲಂಗಾಣ ಇದೆಯಲ್ಲ, ಅಲ್ಲಿ ನೀವು ಎಷ್ಟು ಮಾಲಿದ್ದರೂ ನಿಮ್ಮದು 500 ಅಲ್ಲ 1000 ಬ್ಯಾಗ್ ಇದ್ದರೂ ಅವ್ರು ಬಂದು ನಿಮಗೆ ಫೋನ್ ಮಾಡಿದ್ರೆ ಬಂದು ತೊಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇ ದುಡ್ಡು ಕೊಟ್ಟು ಇಲ್ಲೇ ತೊಗೊಂಡು ಹೋಗ್ತಾರೆ.
ಬಟ್ ಅವ್ರಿಗೇನಪ್ಪ ಒಂದು 500 ಬ್ಯಾಗ್ ಇರಬೇಕು.
500 ಬ್ಯಾಗ್.
ಹೌದೌದು, ಅವ್ರು ಫೋನ್ ಮಾಡಿದ್ರೆ ಬರ್ತಾರೆ, ನಮಗೆ ಸಂಪರ್ಕ ಅದಾರ, ನಮಗೆ ಫೋನ್ ನಂಬರ್ ಅದಾವು.
ಹ್ಞೂ ಹ್ಞೂ
ನಾವೇನೈತಿ, ನಾನು 50 ಬ್ಯಾಗಲ್ಲ ಚನ್ನಗಿರಿ ಕೊಟ್ಬಿಡೋಣ, ಇಲ್ಲಕ್ಕೆ ಇಲ್ಲೇ ಸುರೇಶ್ ಕೊಡೋಣ, ಇಲ್ಲೇ ಕೊಟ್ಟರು ಕೊಟ್ಬಿಡೋಣ ಅಂತ ಕೊಟ್ಟು ಬಿಡ್ತೀವಿ.
ಹ್ಞೂ ಹೌದು.
ಇದು ಆ್ಯಕ್ಚುಲಿ ಅವರೇ ಖರೀದಿ ಮಾಡಿ ಅವರೇ ತೊಗೊಂಡು ಹೋಗಿಬಿಡ್ತಾರೆ. ಯಾಕಂದರೆ ಸೀಮಿತ ಕ್ಷೇತ್ರದ ಬೆಳೆಯಕತ್ತಾರೆ. ಇನ್ನು ಭಾಳ ಬೆಳೆಯಕತ್ರಪ್ಪ ಅಂದ್ರೆ ಭಾಳ ಜನ ಬರ್ಬೋದು ಇಲ್ಲಿ.
ಹ್ಞೂ ಹ್ಞೂ
ಈ ಸಲ ಅವರು ಆಂಧ್ರದವರು ನಮ್ಮಲ್ಲಿ ಬೆಳಿತಕ್ಕಂಥ ಯೂಟ್ಯೂಬ್ ನೋಡ್ಯಾರ, ಇಲ್ಲೆಲ್ಲ ಬೆಳೆತಕ್ಕಂಥದ್ದು ಬೀಜ ತರಿಸಿದ್ದು ನೋಡ್ಯಾರ.
ಹ್ಞೂ ಹ್ಞೂ
ಇಲ್ಲಿ ಅವ್ರು ಖರೀದಿದಾರೆ, ಇಲ್ಲೇ ಟೆಂಟ್ ಹಾಕ್ತಾರೆ, ಅಳಗುಂಡಿ ಭಾಗದಾಗ ಟೆಂಟ್ ಹಾಕ್ತಾರೆ ಅಂತ ಈ ಸಲ ಹೇಳಿದಾರೆ ನಮ್ಗೆ.
ಹಾಂ ಹಾಂ ಹಾಂ
ಏನು ಬೀಜ ಕೊಟ್ಟರೆ ICH 5 ಅವರು ಪ್ರಮೋಟ್ ಕಂಪ್ನಿ ಇದೆ, ನಾವೇನು ಕೊಟ್ಟು ಬೀಜನ ನಾವು ಅಲ್ಲಿ ರೈತರಿಂದ ನಾವು ಖರೀದಿ ಮಾಡ್ತೀವಿ ಅಂತ ಹೇಳ್ಯಾರ.
ಹಾಂ ಹಾಂ ಹಾಂ
ಏನು ಮಾರ್ಕೆಟ್ನಾಗ ಇದೆ ನಿಮಗೂ ಗೊತ್ತಿರಲಿ, ತೆಲಂಗಾಣದಲ್ಲ ಪ್ರತಿನಿತ್ಯನೂ ಮಾರುಕಟ್ಟೆ ದರ ಬರ್ತಿದ್ದಕ್ಕೆ.
ಬೈಬ್ಯಾಕ್ ಟೈಪ್ ನಾವು ಬಂದುಬಿಡ್ತೀವಿ. ಹೋ, APMC market ದರ
APMC market ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿರಿ, ಆಂಧ್ರ ಮತ್ತು ತೆಲಂಗಾಣದಲ್ಲಿ ಡೈಲಿ ಇದ್ರ ಮಾರ್ಕೆಟ್ ಇದು ಸಿಗುತ್ತೆ, ನಿಮ್ಗೆ ರೇಟ್ ಸಿಗುತ್ತೆ. ನಮ್ಮ ಕರ್ನಾಟಕ ಹೊಡೆದು ಸಿಗಲ್ಲ ನಿಮ್ಗೆ, ಕರ್ನಾಟಕದಾಗ ಇಲ್ಲ ಇಲ್ಲ ಇದು ಈ ವ್ಯವಸ್ಥೆನೇ ಇಲ್ಲ. ಇದು ನೀವು ಕೇಳ್ರಿ, ನೀವು ರಾಜಕಾರಣಿ ಕೇಳ್ರಿ, ಮಿನಿಸ್ಟ್ರಿಗೆ ಕೇಳ್ರಿ, ಯಾವ ಬೆಳೆ ವಿಮೆ ಯಾಕೆ ಬರೋದಿಲ್ಲ ಇದು? ಸರ್ಕಾರ ಒಂದು ಇಲಾಖೆ ಮಾಡೈತಿ, ಇಲಾಖೆ ಮಾಡೈತಿ ಅಂತಂದ್ರೆ ಅದಕ್ಕೊಂದು ವಿಜ್ಞಾನಿಗಳನ್ನ ಇಟ್ಟಿರಿ, ಲಕ್ಷ ಲಕ್ಷ ಕೊಟ್ಟು ಪೇಮೆಂಟ್ ಕೊಟ್ಟಿಟ್ಟಿರಿ, ಒಂದು GKVKದ ದೊಡ್ಡ ಆಫೀಸ್ನಾಗ ಕುಂದಿಸಿರಿ ಅವ್ರನ್ನ.
ಹೌದಾ?
ಹೊರಗಡೆ ಬರೋಕೆ ಅವ್ರಿಗೆ ಚಾನ್ಸೇ ಇಲ್ಲ, ಯಾರು ರೈತರೇ ಬೆಳೆಯಲ್ಲ, ಅವ್ರು ಎಲ್ಲಿ ಹೋಗ್ಬೇಕು?
ಪ್ರತಿಯೊಂದು
ವರ್ಷಕ್ಕೊಮ್ಮೆ ಇದನ್ನು ನೀವು ಏನೈತಿ ಮೇಳದ ಬರ್ತಾರ ನೋಡ್ತೀವಿ ಹೋಗ್ತೀವಿ, ಅವ್ರಿಗೆ ನಾವು ಉಪಯೋಗ ತೊಗೊಂಡಿಲ್ಲಲ್ಲ.
ಪ್ರಮೋಷನೇ ಇಲ್ಲ,
ಅವ್ರಿಗೆ ಎಲ್ಲಿ ಹೋಗೋಕ್ಕೆ ಜಾರಿಲ್ಲ. ಇಲಾಖೆ ಜಿಲ್ಲಾ ಬಾರು ಇದನ್ನು ಏನು ಸಂಪರ್ಕ ಮಾಡ್ಕಂದ್ರಿಲ್ಲ, ಅವರು ಈ ನಮ್ಮ KVKಗೆ ಬರ್ಬೇಕು. ಯಾಕಂದ್ರೆ ಇದಕ್ಕೆ ಪ್ರೋತ್ಸಾಹ ಇಲ್ಲ, ರಾಜಕಾರಣಿಯಿಂದ, ರೈತರಿಂದನೇ ಇಲ್ಲ, ರೈತರು ಬೆಳೀತಾ ಇಲ್ಲ. ಎಲ್ಲರೂ ನಾವೇನೈತಿ, ನಮ್ಮ ಭಾಗದಾಗ ಮೆಕ್ಕೆಜೋಳ, ಆ ಭಾಗದಾಗ ಉಳ್ಳಾಗಡ್ಲಿ, ಆ ಭಾಗದಾಗ ಏನು ರಾಗಿ, ಆ ಭಾಗದಾಗ ನೆಲ್ಲು, ಇಂಥವೆಲ್ಲ ಸಣ್ಣ ಸಣ್ಣ ಬೆಳೆ ಬೆಳೆಯೋದಿಲ್ಲ. ಇದನ್ನು ದಯವಿಟ್ಟು ನಿಮ್ಮ ನಿಮ್ಮ ಭಾಗದಾಗ ನಿಮ್ಮ ಇದಕ್ಕೆ ಕೃಷಿ ಇಲಾಖೆಗೆ ಯಾರು ಎಲ್ಲ ನನ್ನ ಯೂಟ್ಯೂಬ್ ನಮ್ಮ ಏನು ಅಗ್ರಿಬೆಳೆ ಇದಾಗಿರಿ, ಎಲ್ಲರೂ ಒತ್ತಾಯ ಮಾಡಿರಿ ಇದಕ್ಕೆ.
ಸಬ್ಸ್ಕ್ರೈಬ್
ಇದಕ್ಕೆ ಬೆಳೆ ವಿಮೆ ವ್ಯಾಪ್ತಿಯಾಗ ಬರ್ಬೇಕು. ಇದು ನಮ್ಮ ಕರ್ನಾಟಕದಾಗ ಒಂದು ಇಲಾಖೆ ಐತಿ, ಇದನ್ನು ಪ್ರತಿಯೊಂದು ಜಿಲ್ಲೆದಾಗ ಇದರ ಕೇಂದ್ರ ತೆಗೀರಿ. ಬೀಜ ಯಾಕೆ ಸಿಗಲ್ಲ, ಎಲ್ಲಿ ಮಾರ್ಕೆಟ್ ಐತಿ, ಯಾಕೆ ರೈತರು ಇಷ್ಟಕ್ಕೆ ಕೇಳ್ಬೇಕು? ನನ್ನಂಥ ಒಬ್ಬ ಸಾಮಾನ್ಯ ರೈತರ ಒಬ್ಬ ಫಾರ್ಮರ್ 5 ವರ್ಷ ನಾ ಬೆಳೆಕತ್ತಿಂದ ಎಲ್ಲರೂ ನನ್ನ ಕಡೆ ಕೇಳ್ತಿರಲ್ಲ, ಇದಕ್ಕೊಂದು ಇಲಾಖೆ ಐತಿ, ಇದೇನು ಬೋಗಸಲ್ಲ. ಆಂಧ್ರದಾಗ ಐತಿ, ತೆಲಂಗಾಣ ಐತಿ, ಟೆಂಡ್ರ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಇಲ್ಲಿ ಯಾಕೆ ಮಾಡೋಕ್ಕಾಗಲ್ಲ ರೀ?
ಇಲ್ಲ.
ನಮ್ಮ ರೈತರಿಗೆ ಕೇಳ್ರಿ, ನೀವು ವಿಮೆ ವ್ಯಾಪ್ತಿಗೆ ಸೇರ್ಸಂತ ಹೇಳ್ರಿ. ಇದು ಯಾಕೆ ಇದು ಇನ್ನೊಂದು ಒಬ್ಬರು ಡಂಬ್ರಳ್ಳ್ಯಾರು ರೆಡ್ಡಿ ಅವರು ಬೀಜ ಓದಿದ್ರು. ಅವ್ರೇನೈತಿ ಇದನ್ನು ಬೀಜನ ಇದಕ್ಕೆ ಹಾಕಿದ್ರು, ಲ್ಯಾಬಿಗೆ ಹಾಕಿದ್ರು.
ಹ್ಞೂ
ನಾನು ಅವರು ಕೇಳಿದ ಪ್ರಶ್ನೆ, ನಾನು ಅವ್ರನ್ನ ಯಾರು ನನ್ನ ಪ್ರಶ್ನೆ ಕೇಳಿದ್ರೆ ನಾನು ಅವ್ರ ಮೇಲೆ ಸಿಟ್ಟು ತಿಳ್ಕೊಳ್ಳಲ್ಲ.
ಹ್ಞೂ
ಯಾಕಂದ್ರೆ ಅವರು ನಾಲೆಜ್ ನಾನು ತೊಗೊಳ್ಬೇಕು.
ಹ್ಞೂ
ಕೆಲವೊಬ್ಬರ ಹತ್ರ ಒಂದೊಂದು ಟ್ಯಾಲೆಂಟ್ ಇರುತ್ತೆ, ನಾವು ಪ್ರಾರಂಭಿಕ ಹಂತದಾಗ ಅವ್ರನ್ನ ಚೂಟಬಾರ್ದು, ಅವ್ರಿಗೆ ಕೇಳೋಂಥ ಆಸಕ್ತಿ.
ಇದ್ದೇ ಇರುತ್ತೆ. ಹ್ಞೂ
ನಾನು ಅವ್ರಿಗೆ ಕೇಳಿದೆ, ಇಲ್ಲರಿ ಸಜ್ಜನ್ರೆ, ಈ ಬೀಜ ಹೋಗಿ ನಾನು ಲ್ಯಾಬ್ ಹಾಕಿದೆ, ಇದು ನಮಗೆ ಬರೇ 43% ಅಷ್ಟೇ ಹುಡಿತು, ಹುಟ್ಟಲಿಲ್ಲ, ಜರ್ಮೇಷನ್ ಬರೀ 43% ಹುಟ್ಟಿತು, ನಮಗೆ ಡೌಟ್ ಬಂತು, ನಾವು ಬಿತ್ತಲ್ಲ ಅಂತ ಹೇಳಿದರು.
ಜರ್ಮಿನೇಷನ್ 43%.
ನನಗೆ ಭಯ ಬಿದ್ದು ಬಿಡ್ತು. ಯಾಕಂದ್ರೆ ಭಾಳ ಜನ ಬೀಜ ಕೊಟ್ಟಿದ್ದು ನಾನು.
ಹ್ಞೂ
ಮೋಹನ್ ಕುಮಾರ್ ಅಂತೇಳಿ ತೆಲಂಗಾಣದಾಗ ಅವರು ಈ ಔಡ್ಲು ಕ್ಷೇತ್ರೋತ್ಸವ ಇದ್ದಾರೆ, ನಮ್ಮ ಸಂಪರ್ಕದಾರ ನಮ್ಮಲ್ಲಿ ಕ್ಷೇತ್ರೋತ್ಸವ ಮಾಡಿದ್ವಿ ಲಾಸ್ಟ್ ಇಯರ್, ನಿಮಗೆಲ್ಲ ಗೊತ್ತಿದೆ.
ಹ್ಞೂ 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 ಹ್ಞೂ
ಅವು ಬಂದಾಗ ಹೇಳಿದ್ರು ಅವರು, ಸರ್ ಹಿಂಗೆ ಅಂತಾರೆ ಜನ ಅಂದು. ಸರ್ ಲ್ಯಾಬ್ ಟೆಸ್ಟಿಂಗ್ ಅಲ್ಲೆಲ್ಲ ನಮ್ಮ ಲ್ಯಾಬ್ ಟೆಸ್ಟಿಂಗ್ನಾಗ 27% ಬಂದೈತಿ ಇದು.
ಹ್ಞೂ
ಇದು ನೀವು ಅವರು ಅಷ್ಟು ಬಂದೈತೆ ಅಂದ್ರೆ ಅದು ಸುಳ್ಳು, ಅಷ್ಟು ಬರೋದೇ ಇಲ್ಲ, ಅದು ಬರೀ 27% ಬರ್ತಾ ಅಂದ್ರೆ. ಯಾಕೆ ಸರ ಅಂತ ಕೇಳಿದೆ. ಯಾಕೆ ಬರೋದಿಲ್ಲ? ಮತ್ತು ರೈತರಿಗೆ ನಾವು 95% ಅಥವಾ 90% ಹುಟ್ಟೈತೆ ಅಂತ ಹೇಳ್ಬೇಕಲ್ಲ, ಮತ್ತು ಹುಟ್ಟಲಿಲ್ಲ ಅಂದ್ರೆ ನಾನು ಬೀಜ ಹೆಂಗೆ ಕೊಡ್ಬೇಕು ನಾ ಹೆಂಗದು? ಎಲ್ಲ ಬೆಳೆಗಳು 6ರಿಂದ 8 ದಿವಸದಾಗ ಎಲ್ಲ ಮೊಳಕೆ ಬಂದುಬಿಡ್ತಾವೆ ಭೂಮಿಲಿಂದ ಹೊರಗಡೆ.
ಹ್ಞೂ
ಈ ಬೀಜ ನಿಮಗೆ 10ರಿಂದ 15 ದಿವಸ ಬೇಕು.
ಓ
ಲ್ಯಾಬ್ ಟೆಸ್ಟಿಂಗ್ ಅದೇ ಹೇಳೋದು. ಇದನ್ನು ನಮ್ಮ ತಂತ್ರಜ್ಞಾನ, ನಮ್ಮ ವಿಜ್ಞಾನಿಗಳು ಇದನ್ನು ಗಿಡ ಆಗಿ ಬೆಳೀತಿತ್ತು, ಇದನ್ನು ಬೆಳೆಯಾಗಿ ಬೆಳೆಸಾಕತ್ತಾರೆ ಈಗ. ಅದು ಏನೈತೆ ಲ್ಯಾಬ್ ಟೆಸ್ಟಿಂಗ್ನಾಗ 6 ಅಥವಾ 7 ದಿವ್ಸಕ್ಕೆ ಹುಟ್ಟೋದು ಮಾತ್ರ ನಿಮ್ಗೆ ಗೊತ್ತಾಗತ್ತೆ.
ಗೊತ್ತಾಗತ್ತೆ.
ಇದು ಡಬಲ್ ದಿವಸ ಬೇಕು ಇದಕ್ಕೆ.
ಹ್ಞೂ
6 ದಿವಸ ಬೆಳೆ ಅಂತ ಬೆಳೆಯೋದು ನಿಮಗೆ 80 ತೋರಿಸುತ್ತೆ, 90 ತೋರಿಸುತ್ತೆ.
ಹ್ಞೂ
ಇದು 12-14 ದಿವಸ ಬೆಳೆಯಕ್ಕೆ ನಿಮ್ಗೆ ಎಲ್ಲಿ ಹುಟ್ಟುತ್ತೆ ತೋರಿಸುತ್ತೆ ರೀ?
ಹ್ಞೂ
ಕೆಲವೇ ಕೆಲವು ಭಾಗ ಇದ್ರದ್ದು ಏನಪ್ಪ ಅಂದ್ರೆ ಇವತ್ತು ಹುಟ್ಟಿದ್ದು ನಾಳೆ ಮತ್ತೆ ಕಾಣುತ್ತೆ, ನಾಳೆದು ಕಾಣುತ್ತೆ. ಒಂದು 5 ದಿವಸ ಇದು ಒಂದೇ ಸಮನಾಗಿ ಹುಟ್ಟೋದಿಲ್ಲ.
ಹ್ಞೂ
ಒಂದು 80-50% ಹುಟ್ಟಿಬಿಡ್ತೆ ಒಂದು 8-9 ದಿವಸಕ್ಕೆ. ಕ್ರಮೇಣ ಮತ್ತು ಎಲ್ಲ ಬೀಜನೂ ಹುಟ್ಟುತ್ತೆ. ಹಾಗಾಗಿ ಇದು ಲ್ಯಾಬ್ ಟೆಸ್ಟಿಂಗ್ನಾಗ ನಮ್ಗೆ ಇದ್ರದ್ದು ನಿಖರ ಮಾಹಿತಿ ಸಿಗೋದಿಲ್ಲ. ಅದಕ್ಕೆ ಭಯಪಡೋಂಥದ್ದು ಏನಿಲ್ಲ. ಈ ಬೀಜ ಏನಿದೆ ನಿಮಗೆ ಎಲ್ಲ ಬೀಜನೂ ಹುಟ್ಟುತ್ತೆ. ಯಾಕಂದರೆ ಇನ್ನೂ ಇದನ್ನು ಪ್ರೈವೇಟ್ನವ್ರು ಯಾರೂ ಮಾಡೋಕತ್ತಿಲ್ಲ, ಎಲ್ಲ ಗೌರ್ಮೆಂಟ್ಲಿಂದ ನಾವೇನು ಈಗ ಕೊಡಕತ್ತೀವಿ ನಮ್ಮೆಲ್ಲ ರೈತರಿಗೆ ಹೇಳೋದು ಮಾಹಿತಿ, ಇದು ಪ್ರೈವೇಟಲ್ಲಿ ಎಲ್ಲಿಲ್ಲ.
ಹ್ಞೂ ಎಲ್ಲ ಗೌರ್ಮೆಂಟಿಂದ.
ಗುಜರಾತ್ ಬೀಜ ಇರಬೇಕು ಒಂದು, ಈ ನವಭಾರತ 22 ಆದ್ರಷ್ಟೇ, ಆಮೇಲೆ ಟೈಗರ್ ಅಂತಾರೆ ಅಲ್ಲಿ, ಆಮೇಲೆ ICH 5 ಅಂತ ಇದೆ, ICH 66 ಅಂತೇಳಿ.
ಹ್ಞೂ
ಇವು ಗೌರ್ಮೆಂಟ್ ಸೀಡ. ಇವು ಹುಟ್ಟಿದ್ರು ಅವರೇ ಸಂಬಂಧ, ಇದು ಬೇರೆ ಥರ ಯಾರು ಮಾಡೋಕೆ ಧೈರ್ಯ ಇಲ್ಲ.
ಹ್ಞೂ ಪ್ರೈವೇಟ್ನಾಗ ಇನ್ನೂ ಬಂದೇ ಇಲ್ಲ.
ಹೌದೌದು, ಇದಕ್ಕೆ ಪ್ರಮೋಟ್ ಕಂಪ್ನಿ ಇಲ್ಲ ನಮ್ಮ ಕರ್ನಾಟಕದಾಗ, ಯಾರೂ ಮಾಡ್ತಾಯಿಲ್ಲ. ಯಾಕಂದ್ರೆ ಪ್ರಮೋಟ್ ಕಂಪ್ನಿ ಇದ್ರೆ ಬೇರೆ ಹೇಗೆ ನೋಡಿ ಡಿಕಾಲ್ವು 9M ಹೆಂಗೆ ಮೆಕ್ಕೆಜೋಳ ಅದಾವು, ಕೆಲವೊಂದು ಭಾಗ ಕಡ್ಲಿ ಹೆಂಗೆ ನಮ್ಮ ಯಾವುದು ಅಂತಾರಲ್ಲ ರೀ ಅಣ್ಣಿಗೇರಿ 11 ಹಿಂಗೆಲ್ಲ ಇರ್ತಾವಲ್ಲ, JJ 11 ಈ ಥರ ಇರ್ತಾವಲ್ಲ, ಇದಕ್ಕೆ ಯಾವ ಪ್ರಮೋಟ್ ಕಂಪ್ನಿ ಬರೋಲ್ಲ.
ಹ್ಞೂ ಹ್ಞೂ ಅಣ್ಣಿಗೇರಿ JJ 11. ಹ್ಞೂ ಹ್ಞೂ
ಯಾಕಂದ್ರೆ ಯಾರೂ ಹಾಕೋದಿಲ್ಲ. ಎಲ್ಲ ಕಂಪ್ನಿಗಳು ತಮ್ಮ ಲಾಭದ ಉದ್ದೇಶಕ್ಕೆ ಇರ್ತಾವೆ. ಇದು ಹಾಕ್ಲಾರ್ತಂದು ಅವ್ರು ಬೀಜ ಇಟ್ಕೊಂಡು ಕುಂತ್ರೆ ಏನು ಲಾಭ ಐತಿ? ಆಂಧ್ರದಾಗ ಯಥೇಚ್ಛವಾಗಿ ಐತಿ ಅದು.
ಮಾರ್ಕೆಟ್.
ಹಾಂ, ಇಷ್ಟೆಲ್ಲ ಐತಿ. ಇದು ಬೀಜ ಐತೈತಿ, ಮಾರ್ಕೆಟ್ ಮಾತ್ರ ಹೇಳಿದಿಲ್ಲ, ಕನಕಗಿರಿ ಐತಿ, ತೆಲಂಗಾಣ, ಆಂಧ್ರ, ಆಮೇಲೆ ಗುಜರಾತರು ಬರ್ತಾರೆ.
ಇದಕ್ಕೆ ರೋಗ.
ಹಾಂ, ಇದಕ್ಕೆ ರೋಗ ನೋಡಿರಿ, ಒಂದು ಸ್ಟಾರ್ಟಿಂಗ್ ಇದ್ದಾಗ ಸ್ವಲ್ಪ ಈ ಥರ ಎಲೆ ಬರುತ್ತೆ. ಇದು ಅಲಸಂದಿ ಎಲ್ಲದಕ್ಕೆ ಬರುತ್ತೆ, ಲಿಪೇನ್ ಇದು.
ಹ್ಞೂ
ಇದು ಸಾದಾ ಔಷಧಿ ಯಾವ್ದು ಹೊಡೆದ್ರೂ ಹೋಗುತ್ತೆ, ಇದಕ್ಕೆ ಏನಿದಿಲ್ಲ.
ಹ್ಞೂ ಹ್ಞೂ
ನಿಮಗೇನೈತಿ, ಮೊನ್ನೆ ಸರ್ ಕೇಳಿದೆ, ಸರ್ ಅತೀ ಮಳೆ ಆಗೈತಿ ಏನು ಮಾಡೋಕೆ ಅಂದೆ. 1 ಲೀಟ್ರ್ ನೀರಿಗೆ 1 ml tilt ಹೊಡಿ ಅಂತ ಹೇಳಿದಾರೆ.
ಟಿಲ್ಟ್
ಹೊಡೆದ್ರೆ ನಿಮ್ಗೆ ಕಂಟ್ರೋಲ್ ಆಗುತ್ತೆ, ಯಾವುದೂ ಇದು ಬರೋಲ್ಲ, ಏನೂ ರೋಗಿಲ್ಲ ಈ ವರ್ಷ.
ಹ್ಞೂ
ಆದರೆ ಮಳೆ ಜಾಸ್ತಿ ಐತೆ ಅನ್ನೋದು ಬಿಟ್ರಿದು ನನಗೆ ಈ ಮಳೆ ಹೆಚ್ಚಾಗೈತಿ, ನಂದು ಏನೂ ಇಲ್ಲ ಇಲ್ಲ ಬಿಡು ಅಂತಂದು ಮೊನ್ನೆ ನೋಡ್ಕೊಂಬಂದಿದ್ವಿ ಒಂದು ವಾರದಿಂದ.
ಹ್ಞೂ
ಅದಕ್ಕೆ ನೀನು ಕರ್ಕೊಂಬಂದು ನಾನು.
ಹ್ಞೂ
ಏನಿಲ್ಲ, ಚೆನ್ನಾಗಿ ಬೆಳೆದೈತಿ, ಎಷ್ಟು ಬರ್ತದೆ ಏನೋ ದೇವ್ರ ಇಚ್ಛೆ.
ಹ್ಞೂ ಹ್ಞೂ ನಿಮ್ಮ ಲೆಕ್ಕಾಚಾರ ನೋಡಿದ್ರೆ ಒಂದು ಸಾಲಿಗೆ ಒಂದು ಪ್ಯಾಕೆಟ್,
ಆದರೆ ಮಾತ್ರ ಒಂದು ಪ್ಯಾಕೆಟ್ ಆದರೆ ಎಷ್ಟು ಸಾಲದ ಸಾಲ ಎಣ್ಸಾನ ಮುಂದೆ.
ಹ್ಞೂ
ಆದರೆ ಮಾತ್ರ ನನಗೆ ಖುಷಿ ಏನಪ್ಪ ಅಂದ್ರೆ ನನ್ನ ರೈತರಿಗೆ ನಮ್ಮ ಇದಕ್ಕೆ ನಿನ್ನ ಇದಕ್ಕೆ ಇವ್ರಿಗೆ ಎಲ್ಲರಿಗೂ ಒಂದು ಮಾಹಿತಿ ಕೊಡು, ಇದನ್ನು ಬಯಲು ಸೀಮೆಯಲ್ಲಿ ಯಥೇಚ್ಛವಾಗಿ ಬೆಳಿಬೋದು ಅಂಥೇಳಿ. ಆದರೆ ಯಾವ ಟೈಮ್ ಹಾಕ್ಬೇಕು ಅನ್ನೋದು ಒಂದು ನಿಮ್ಗೆ ಹೇಳ್ಬೇಕು.
ಆಮೇಲೆ ಕ್ವಿಂಟಲ್ಗೆ ಹೆಂಗೆ ಹಾಂ, ಟೈಮ್ ಬಿತ್ತನೆ ಟೈಮ್ ಅಂತ ಹೇಳ್ರಿ.
ಈಗ ನೋಡಿರಿ, ಇದು ನಿಮಗೀಗ ಇವತ್ತು 7ನೇ ತಾರೀಕು, ನಾ ಇದನ್ನು 1ನೇ ತಾರೀಕಿಗೆ ಹಾಕೀನಿ ಅಂದ್ರೆ 2 ತಿಂಗಳಿಂದ ಯಾವುದಾಗತ್ತೆ ಇದು ಆಗಸ್ಟ್ 1 ನಾನು 1ನೇ ತಾರೀಕಿಗೆ ಹಾಕೀನಿ ಇದು.
ಹ್ಞೂ ಹ್ಞೂ
ಆದರೆ ಯಾಕೆ ಅವಾಗ ಹಾಕಬೇಕು ಅಂದ್ರೆ ಇದು ಹಿಂಗಾರಿ ಮುಂಗಾರಿ ಅಂತ ಪ್ರಶ್ನೆ ಕೇಳ್ಬೇಕು ನೀವು.
ಹ್ಞೂ
ಹಿಂಗಾರಿ ಎಲ್ಲ ಮುಂಗಾರಿ ಅಲ್ಲ ಇದು.
ಹ್ಞೂ
ಮುಂಗಾರು ಹಾಕಿದ್ರೆ ಏನಾಗುತ್ತೆ, ಈ ಮಳೆಗೆಲ್ಲ ಇದು ಬುಡ್ಡಿ ಉದುರಿ ಬಿಡ್ತಿದೆ. ಏನೈತಲ್ಲ ಇದು ಈ ತೆನೆ ಎಲ್ಲ ಮಳೆ ಜಾಸ್ತಿ ಆಗಿಬಿಟ್ರೆ ಉದುರಿ ಬಿಡ್ತಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೇನೈತಿ, ನಾವೇನು ಹಸಿಲು ಮಳೆ, ಹಸಿಲು ಮಳೆ ಅಂತೀವಲ್ಲ, ಹಸಿಲು ಮಳೆ ಇತ್ತ ಮುಂಗಾರಿ ಹೋದ ತಕ್ಷಣ ಏನು ನಾವು ಅವಾಗ ನಮ್ಮ ಉತ್ತರ ಕರ್ನಾಟಕದಾಗ ಹತ್ತಿ ಹಾಕ್ತಿದ್ರು, ಜೇದರ ಹತ್ತಿ, ಲಕ್ಷ್ಮಿ ಹತ್ತಿ.
ಹ್ಞೂ ಮುಂಗಾರಿ ಮಳೆ ಹೋದ ಅಸಲಿ ಮಳೆ. ಹಾಂ, ಜೈದಾರ ಜೈದಾರ ಹತ್ತಿ ಆಗ್ತೈತಿ.
ಆ ಟೈಮ್ದಾಗ ಇನ್ನು ಹಾಕಿಬಿಟ್ರೆ ಈಗೆಲ್ಲ 2 ತಿಂಗಳು ಆಗಿಬಿಡುತ್ತೆ.
ಹ್ಞೂ,
ಇನ್ನೂ ನಮಗೆ 1 ಅಥವಾ 1.5 ತಿಂಗಳು ಮಳೆ ಐತಿ.
ಮಳೆ ಇರುತ್ತೆ.
ನಿಮ್ಗೆ ಅತ್ತಾಗ ಏನೈತಿಲ್ಲ, ಚಳಿಗೆ ಏನೈತಿ, ನಿಮ್ಗೆ 4.5 ತಿಂಗಳು ಆಗಿಬಿಡುತ್ತೆ.
ಹಾಂ
ಅದಕ್ಕೆ ನಮಗೆ ಹಿಂಗಾರಲ್ಲ ಮುಂಗಾರಲ್ಲ, ಇದು ಲಾಂಗ್ ಕ್ರಾಪು.
ಹ್ಞೂ
150 ಡೇಸ್ ಬೇಕು ಸರ್ ಇದಕ್ಕೆ. 150 ದಿವಸ ಬೆಳೆ ಆಗಿರೋದ್ರಿಂದ ಇದನ್ನೇನೈತಿ ಬೇಗ ಹಾಕ್ಬೇಕು. ಬಯಲು ಸೀಮೆಗೆ ಇನ್ನು ಮೇಲೆ ಯಾರು ಹಾಕಬಾರ್ದು. ಹಾಗೆ ಇನ್ನು ಮೇಲೆ ಏನೈತಿಲ್ಲ, ನೀರಾವರಿಯರು ಯಾವಾಗ ಹಾಕ್ಬೋದು, ಯಾಕಂದ್ರೆ ಅವ್ರಿಗೆ ಒಂದು 2 ಅಥವಾ 3 ನೀರು ಕೊಡ್ಬೋದು.
ಹ್ಞೂ
ಇನ್ನೂ 1ರಿಂದ 1.5 ತಿಂಗಳ ಮಳೆ ಐತಿ. ಈ ನಮ್ಮಲ್ಲಿ ನೀರಾವರಿಯರು ಇನ್ನೂ 15 ದಿವಸ ತನಕ ಹಾಕ್ತಾರೆ. ಎಲ್ಲ ಮೆಕ್ಕೆಜೋಳದಾರೆ 90% ಈ ಸದ್ದ ಹಾಕ್ಬೇಕಂತ ಕುಂತಾರೆ. ಈಗ ನನಗೆ ಇನ್ನೊಂದು ಭಯ ಏನಿದೆ ಅಂದ್ರೆ, ಬೀಜ ಸಿಗ್ತಾವಲ್ಲ, ಯಾಕೆ ಉತ್ಪಾದನೆ ಇಲ್ಲ. ಈಗ ನಾ ಪ್ರಮೋಟ್ ಕಂಪ್ನಿ ಒಂದು ಹತ್ರ ಈಗೆಲ್ಲ ಬೀಜ ಆಗಿಬಿಟ್ಟವು.
ಹ್ಞೂ
ಇನ್ನೂ ಹೈದ್ರಾಬಾದ್ ಇದರಲ್ಲಿ ಇನ್ನೂ ಒಂದು ಸ್ವಲ್ಪ ಅದಾವ್ರಿ, ಒಯ್ರಿ ಒಯ್ರಿ ಅಂದ್ರೆ ಎಷ್ಟು ಸಿಗ್ತಾವೆ. ನಾನು ರೈತರಿಗೆ ಎಷ್ಟಾಗುತ್ತೆ ತಲುಪಿಸ್ತೀನಿ. ಮತ್ತು ತಿಲಕ್ರ ಬಂದು ಐತೈತಿ ಹಾಕ್ಬೇಕನ್ನ ರೈತರಿಗೆ ಐತಿ. ಗುಜರಾತ್ ವೆರೈಟಿ ಟೈಗರು ಅವೆಲ್ಲ ನಾವು ಬರ್ತೈತಿ, ಮತ್ತು ಹಾಕೊಳ್ರಕ ಇಲ್ಲ ಏನಾರ ಸರ್ಕಾರ ಅದಕ್ಕೆ ಏನಾರ ನಮ್ಮ ರೈತರಿಗೆ ಅನುಕೂಲ ಮಾಡ್ತಾರೆ ಅಂತ ಮಾಡಲಿ. ಮುಂದಿನ ಸಲ ಎಲ್ಲ ಬೀಜಗಳು ಒಳ್ಳೆ ಬೀಜ ಬರಲಿ, ಇದಕ್ಕೆ ಇನ್ನೂ ಯಥೇಚ್ಛವಾಗಿ ಬೆಳೀಲಿ, ರೋಗ ಮುಕ್ತ, ಆಮೇಲೆ ಆರೋಗ್ಯದಾಯಕ, ರೈತರಿಗೆ ಯಾವುದೂ ಇದು ರೋಗ ಬರಲ್ಲ ಇದರಿಂದ.
ಹ್ಞೂ
ಒಳ್ಳೆ ಇದ್ರಾಗ ಅಡ್ಡಾಡ್ತೀವಲ್ಲ, ಈ ಪರಿಸರ, ಇದ್ರ ಹವಾಮಾನ, ಇಲ್ಲಿ ಇರ್ತಕ್ಕಂಥ ನೀವು ಅವಳು ಹೊಲದಾಗ ಅಡ್ಡಾಡ್ರಿ, ನಿಮ್ಗೆ ಇರ್ತಕ್ಕಂಥ ಸುವಾಸನೆ ಬೇರೆ ಐತಿ ಅದ್ರಾಗ.
ಇದು ಎಲೆ ಇದ್ರದ್ದು ಎಲೆ ಬರ್ತಾ ಹ್ಞೂ ಹ್ಞೂ
ಇದ್ರಾಗ ಎಲೆ ಐತಲ್ಲ, ನಾವು ಏನೈತಲ್ಲ ಇದ್ರ ಮೇಲೆ ಬೆಣ್ಣೆಯಾಗ ಕೈ ಇಟ್ರೆ ಹೆಂಗೆ ಮೂದೈತಿ ಹಂಗೈತಿ ಇದ್ರಾಗ ಅಡ್ಡಾಡಿಬಿಟ್ರೆ.
ಸ್ಮೂತ್ ಐತೆ.
ಯಾವುದೋ ಪರಿಚಯದ ಗಾಯ ಆಗೋದಿಲ್ಲ. ನಮ್ಗೆ ಅಡ್ಡಾಡಿದ್ರೆ ನಮಗೆ ಇನ್ನೂ ನಮ್ಮ ಚರ್ಮ ಅತಿ ಮೃದಾಗುತ್ತೆ, ಹಾಳಾಗೋದಿಲ್ಲ. ಆಮೇಲೆ ಇದು ನೀವು ಎಲ್ಲರ ಮುಟ್ರೆ ಕೈ ತೊಗೋಬೇಕನ್ನೋ ಭಯ ಇಲ್ಲ.
ಇದು ಔಷಧಕ್ಕೆ ಹೋಗ್ಬೋದ್ರ?
ಇದನ್ನು ಬಳಕೆ ಮಾಡೋದು ಆಯುರ್ವೇದಿಕ್ ಇದು ಹೆಚ್ಚಿಗೆ ಬಳಕೆ ನಮ್ಮ ಭಾಗದಾಗ ಗೊತ್ತಿರೋದು ಇದು ಆಯುರ್ವೇದಿಕ್. ಹೆಚ್ಚು ನಾವು ಔಷಧ ಆಗುತ್ತೆ ಇದಕ್ಕೆ.
ಹ್ಞೂ
ಪೇನ್ ಏನಿದೆ ಅಲ್ಲ, ಜಾಯಿಂಟ್ ಪೇನ್ ಎಲ್ಲದಕ್ಕೂ ಇದನ್ನು ಬಳಕೆ ಮಾಡ್ಕೊಂತಾರೆ.
ಬಳಕೆ ಮಾಡ್ತಾರೆ.
ಹೌದೌದು, ಭಾಳ ಬಳಕೆ ಐತಿ. ಯಾಕೆ ದೊಡ್ಡ ಮಾರ್ಕೆಟ್ ಆಗ್ಬೇಕು, ಎಲ್ಲ ಕಡೆ ಮಾರ್ಕೆಟ್ ಆಗ್ಬೇಕು.
ಹಿಂಗಾಗಿ ಇದ್ರ ಮಾರ್ಕೆಟ್ ದೊಡ್ಡದಾಗ್ಬೇಕು.
ಇದು APMC ಎರಡನೇ ಬರ್ಬೇಕು, ಈ ಬೆಳೆ ವಿಮೆದ ವ್ಯಾಪ್ತಿ ಬರ್ಬೇಕು.
ಕಡಿಮೆ ಅಂದರೆ ಯಾವ ರೇಟ್ನ ಮಾರಾಟ ಆಗುತ್ತೆ?
ಕನಿಷ್ಠ ನನ್ನ ಎಕ್ಸ್ಪೀರಿಯನ್ಸ್ 5,000 ಒಳಗಂಕರ್ ಇವತ್ತಿಗೆ ಮಾರಿಲ್ಲ.
ಹ್ಞೂ
5,000 ಮೇಲೆ ಇದೆ. 5-6 ಕ್ವಿಂಟಲ್ ಬಂದರೂ ನಿಮ್ಗೊಂದು 30-40 ಸಾವಿರ ರೂಪಾಯಿ ಆಗುತ್ತೆ.
ಹ್ಞೂ
5-6 ಸಾವಿರ ಮಾಡಿದ್ರೆ ಒಂದು 30-40 ಸಾವಿರ. ನೀವು ಖರ್ಚು ಭಾಳ ಕಡಿಮೆ ರೀ.
ಹ್ಞೂ
ನೀವು ಆ ಥರ ಲೆಕ್ಕ ಹಾಕ್ರಿ. ಮೆಕ್ಕೆಜೋಳಕ್ಕೆ ಒಂದು 20,000 ರೂಪಾಯಿ ಖರ್ಚು ಮಾಡ್ತೀರಿ ಒಂದು ಎಕರೆಗೆ. ನಿಮಗೆ ಬರೋದು ಎಷ್ಟು 10 ಕ್ವಿಂಟಲ್ 12 ಕ್ವಿಂಟಲ್ ಆಗಿರ್ತಾವೆ. ಒಂದು ನಿಮಗೆ ಒಂದು 30-40 ಸಾವಿರ ರೂಪಾಯಿ ಬಯಲು ಸೀಮೆಗೆ ಬರುತ್ತೆ. ನೀವು ಖರ್ಚು 20,000 ಮಾಡಿದ್ರೆ 10,000 ರೂಪಾಯಿ ಉಳಿತೈತಿ. ಇದ್ರ ಬರೀ ನೀವು ಭಾಳ ಖರ್ಚು ಮಾಡಿರಿ ಅಂದ್ರೆ ಒಂದು 5-6 ಸಾವಿರ ರೂಪಾಯಿ ಖರ್ಚಾಗುತ್ತೆ. ಒಂದು ಚೀಲ DAP 1600, ಒಂದು ಪ್ಯಾಕೆಟ್ ಬೀಜ 1200, 1000 1200. ಆಮೇಲೆ ಏನೈತಿ ಮೇಲ್ಗೊಬ್ಬರ ಏನೋ ಕೊಟ್ಟರೆ ಒಂದು ಅದು ಒಂದು ಇದು ಬಿತ್ತಕ್ಕೆ 1,000, ಕಳೆ ನಿರ್ವಹಣೆಗೆ 1,000, ರಾಶಿ ಮಾಡೋಕೆ 1,000 ಒಂದು ಎಕರೆಗೆ. ನೀವು ಏನೇನೇನೋ ಎಲ್ಲ ಮಿಷನ್ಗೆ ಹಾಕಕ್ಕೆ ಅದಕ್ಕೆ 1,000 ಇಡ್ರಿ, 10,000 ರೂಪಾಯಿದಾಗ ನಿಮ್ಮದು ಮುಗಿದೋಗುತ್ತೆ. ಆಮೇಲೆ ಇದು ಒಂದು ಗಿಡ ಎಷ್ಟು ಎಲೆ ಅದಾವ ನಿಮ್ಗೆ ಎಣಿಸ್ತೀನಿ ಅದ, ಎಷ್ಟು ಎಲೆ ಅದಾವೆ ಈ ಸದ್ಯ 2 4 6 8 ಅದು ಒಂದು ಈ ಸದ್ಯ ಆಲ್ರೆಡಿ ಒಂದು 10-15 ಎಲೆ ಅದಾವೆ, ಇನ್ನು 15 ಎಲೆ ಐತೆ, 30 ಎಲೆ.
ಹ್ಞೂ
ಆಮೇಲೆ ಈ ಬಡ್ಡಿ ಇದರಲ್ಲಿ ಏನೂ ಇಲ್ಲ, ಇದ್ರ ಬಡ್ಡಿ ಒಂದು ಗಿಡಕ್ಕೆ ನಿಮ್ಗೆ 3/4 KG ಗೊಬ್ಬರ ಆಗುತ್ತೆ. ಬರ್ತಕ್ಕಂಥ ಮುಂದಿನ ಬೆಳೆಗೆ ನಿಮಗೆ 30% ಜಾಸ್ತಿ ಬೆಳೀತೈತೆ ಭೂಮಿ.
ಹ್ಞೂ
ನೈಸರ್ಗಿಕವಾಗಿ ದೇವರು ಕೊಟ್ಟ ವರ ಇದು ಔಡ್ಲ. ಇಷ್ಟು ಗೊಬ್ಬರ ಆಗುತ್ತೆ ಇದು. ಇಷ್ಟು ಗೊಬ್ಬರ ಆಗಕ್ಕೆ ನಿಮ್ಗೆ ಯಾವ ಬೆಳೆಗೂ ಆಗೋದಿಲ್ಲ. ಇಷ್ಟು ಎಲೆ ಅದು ಅಷ್ಟು ಗೊಬ್ಬರ ಆಗಿ ಬಿತ್ತಪ್ಪ ಅಂದ್ರೆ ನಿಮ್ಗೆ ಏನಾಗತ್ತೆ ರೀ? ಎಷ್ಟು ಭೂಮಿ ಫಲವತ್ತತೆ ಆಗುತ್ತೆ. ನಿಸರ್ಗ ನಮಗೆಲ್ಲ ಕೊಟ್ಟೈತಿ, ನಾವು ತೊಗೊಳಕ್ಕೆ ತಯಾರಿಲ್ಲ. ಏನು ಕೊಟ್ಟಿಲ್ಲ ಹೇಳ್ರಿ ಭೂಮಿ. ನಿಸರ್ಗ ನಮಗೆಲ್ಲ ಕೊಟ್ಟೈತಿ, ನಾವು ಹಾಳು ಮಾಡಕತ್ತೀವಿ. ನಾವು ಯಾವ ಏನಾರ ಭೂಮಿಗೆ ಏನು ಕೊಟ್ಟಿವಿ? ಯಥೇಚ್ಛವಾಗಿ ಮಾರ್ಕೆಟ್ನಾಗ ಹೋಗಿ ಯೂರಿಯಾ ಯೂರಿಯಾ ಅಂತ ಸಾಯ್ತೀರಿ. ಇಂಥವೆಲ್ಲ ಹಾಕಿರಿ ಯೂರಿಯಾನೇ ಬೇಕಾಗಿಲ್ಲ, ಅವ್ರು ತಂದು ಇಟ್ಕೊಂಡು ಲಬ್ ಲಬ್ ಹೊಯ್ಕೋಬೇಕ್ರಿ ಅಂತಾರೆ ರೈತರು.
ಬೇಕಾಗಿಲ್ಲ.
ನಾವು ಬಲಾಢ್ಯಾಗೋಣ, ನಿಮ್ಮಲ್ಲಿ ಎಲ್ಲ ಸಾಮರ್ಥ್ಯ ಐತಿ ರೈತರಿಗೆ, ಯಾಕೆ ಸಾಮರ್ಥ್ಯ ಇಂಥವೆಲ್ಲ ಹಾಕ್ರಿ, ಕಡಿಮೆ ಆಗುತ್ತೆ. ಗೊಬ್ಬರ ಬೇಕಂತಲ್ಲ, ಗೊಬ್ಬರ ನಮಗೆ ಬೇಕೇ ಬೇಕು. ಬೇರೆ ರೀತಿಯಾಗಿ ಮಾಡೋಣ. ಯೂರಿಯಾ ಹಾಕೋದ್ರಿಂದ ಭೂಮಿ ಹಾಳಾಗುತ್ತೆ.
ಬೇರೆ ರೀತಿ ಮಾಡೋದು.
ನಮ್ಮ ತಂತ್ರ ನಾವೇನು ರೈತರಿಗೆ ಹೇಳಕ್ಕೆ ಹೋದ್ರೆ ಸಿಗ್ಲಾರ್ದಕ್ಕೆ ಅವ್ರೈತಿ ಅಂತ ಈ ಟೈಪ್ ಹೇಳ್ಯಾರ ಅಂತಾರೆ.
ಹ್ಞೂ
ಸಿಗ್ಲಾರ್ದಕ್ಕಲ್ಲ, ಯೂರಿಯಾಲಿಂದ ಭೂಮಿಗೆ ಅತ್ಯಂತ ನಮಗೆ ಎಲ್ಲ ಕೆಲವೊಂದು ಭಾಗದಲ್ಲಿ ಹುಲ್ಲು ಹಾಕ್ಯಾರ. ಎಲ್ಲಿ ಚಿತ್ರದುರ್ಗ, ದಾವಣಗೆರೆ, ಆಮೇಲೆ ಕೆಲವೊಂದು ಭಾಗದಲ್ಲಿ ನಾನಾ ಬೀಜ ಕಳಿಸೀನಿ. ಯಾಕೆ ಹುಲ್ಲು ಹಾಕ್ಯಾರ ಹೇಳವ್ರು? ಅವ್ರಿಗೆ ಈ ಮುಳ್ಳು ಸಜ್ಜೆ ಅಂತ ಬರಕತ್ತೈತಿ, ಅನಿಸಿ ಅಂತ ಬರಕತ್ತೈತಿ, ನಮ್ಮ ಭಾಗದಾಗ ಐತಿ ಅದು. ಹೇರೊಳಗಾಗಿ ಗೊಬ್ಬರದಾಗ ಬರ್ತೀರಿ ನನ್ನ ಆರೋಪ ಅದ. ಗೊಬ್ಬರದಾಗ ಬರಕತ್ತೈತೆ ಅದು. ನಮ್ಮ ಜಮೀನ್ದಾಗ ಒಬ್ಬ ರೈತ, ಒಳ್ಳೆ ರೈತ, ಒಂದು ಕಡ್ಡಿ ಹುಲ್ಲು ಬಿಟ್ಟಿರಲ್ಲ. ಮಳೆ ವರ್ಷ ಅವನ ಹೊಲ್ದಾಗ ಹೊಲ ತುಂಬ ಮುಳ್ಳು ಸಜ್ಜೆ ಐತಿ. ಎಲ್ಲಿದ್ದ ಬಂತದು? ನಮ್ಮ ಪೂರ್ವಿಕರ ಕಾಲದಾಗ ಇಲ್ಲ ಇಲ್ಲ ಅದು ಮುಳ್ಳು ಸಜ್ಜೆ, ಅದು ಎಲ್ಲೇ ಒಂದಿರೋದು.
ಇಲ್ಲ ಇಲ್ಲ, ಹೌದು,
ಇವ್ರ ಹೊಲ್ದಾಗ ಐತಿ ನೋಡು, ಸಜ್ಜನ್ ಸುರೇಶರ ಹೊಲ್ದಾಗ ಐತಿ ಅಂತಿದ್ರು ಅವಾಗ.
ಒಂದು ಗಿಡ ಸುಮಾರು ಸಾವಿರಾರು ಬೀಜವಾಗುತ್ತೆ.
ಸಾವಿರಾರು ಬೀಜ ಆಗೋದು, ಈ ಸಾವಿರಾರು ಎಕರೆ ಹೊಲ್ದಾಗ ಆಗ್ಬಿಟ್ಟೈತೆ ಅದು. ಅದ್ರ ಕಲಾಗ ಅವ್ರು ಏನು ಮಾಡ್ರಿ, ಈಗ ಔಡ್ಲ ಹಾಕಿದ್ರೆ ಮುಳ್ಳು ಸಜ್ಜೆ ಕಡಿಮೆ ಆಗತ್ತಾನ ಅಂದ್ರೆ 100% ಕಡಿಮೆ ಆಗತ್ತೆ ರೀ ಅಂದೆ.
ಹ್ಞೂ
ವಿರೋಧಿ ಇದು ಔಡ್ಲಕ್ಕೆ ಮುಳ್ಳು ಸಜ್ಜೆ ಏನೈತಲ್ಲ ವಿರೋಧಿ, ಅದಕ್ಕೆ ಇದಕ್ಕೆ ಆಗೇ ಬರೋದಿಲ್ಲ.
ಹ್ಞೂ
ನೆರಳಿಗೆ ಹೋದ್ರೆ ಅಲ್ಲೇ ಸತ್ತೋಗ್ಬಿಡ್ತದೆ ಬೀಜ, ಅದು ತೆನೆನೇ ಆಗೋದಿಲ್ಲ.
ಹ್ಞೂ
ಇದನ್ನೇನಾರ ನೀವು 2 ತಿಂಗಳು ರಕ್ಷಣೆ ಮಾಡಿದ್ರೆ, ಈಗ 2 ತಿಂಗಳು ರಕ್ಷಣೆ ಮಾಡಿದ್ರೆ ಇದ್ರ ಮುಳ್ಳು ಸಜ್ಜೆನೇ ಇರೋದಿಲ್ಲ, ಅದ್ರ ನಾಶನ ಆಗಿ ಹೋಗ್ಬಿಡುತ್ತೆ ಅದು. ನಿಮ್ಗೆ ಎಲ್ಲರ ಬದುನಾಗ ಇದ್ರೆ ಅದು ತೆನೆ ಆಗ್ಬೋದು.
ಹೌದು, ಏನಿಲ್ಲ.
ಇದ್ರ ಮಾತ್ರ ತೆನಿನ ಇಲ್ಲ ಅದು. ಆಮೇಲೆ ಎರಡು ಇದು ದೊಡ್ಡ ಕುಂಟೆ ಆಗುತ್ತೆ, ನೀವು ಆರಾಮ್ ಹರಗ್ಬೋದು ಇದ್ರಾಗ. ಸಣ್ಣ ಕುಂಟೆ ಅಲ್ಲಲ್ಲ, ಕುಂಟೆ ಹತ್ಕೊಂಡು ಆರಾಮ್ ಎತ್ತಿ ಕುಂಟೆ ಹೊಡಿಬೋದು, ಟ್ಯಾಕ್ಟ್ರಿ ಕುಂಟೆ ಹೊಡಿಬೋದು. ಮತ್ತು ಇಷ್ಟೆಲ್ಲ ಅನುಕೂಲ ಐತಿ, ನಾವು ಯಾಕೆ ಹಾಕ್ಬಾರ್ದು?
ಹೌದಲ್ಲ? ಒಳ್ಳೆ ಬೆಳೆ ಐತಿ. ಬೀಜ ನಿಮಗೇನಿದೆ ಅಲ್ಲ, ICH 5 ಅಂತ ಇದೆ, ನಿಮ್ಮ ಗುಜರಾತ್ ವೆರೈಟಿ ಇದೆ. ನಿಮ್ಮ ನಿಮ್ಮ ಭಾಗದಾಗ ಏನದ ಕೇಳ್ರಿ. ಆಮೇಲೆ ಇದಕ್ಕೊಂದು ಇಲಾಖೆ ಐತಿ, ಡಾಕ್ಟರ್ ಮೋಹನ್ ಕುಮಾರ್ ಸರ್ ಅಂತ ಇದಾರೆ, ಯಮನೂರ್ ಸರ್ ಅದಾರ ಅಂತ ನಂಬರ್ ತೊಗೊಳ್ರಿ. ಬೇಕಾದ್ರೆ ನಿಮ್ಗೆ ಕೊಟೇಶನ್ ಹೇಳ್ತಾನೆ, ನಾವು ಹೇಳ್ತೀವಿ. ಅವರೆಲ್ಲ ಇಲಾಖೆ ಎಲ್ಲಿ ಸಿಗುತ್ತೆ ಮಾರ್ಕೆಟ್ ನೀವು ಕೇಳ್ರಿ ಅವ್ರನ್ನ. ನಾವು ಒಬ್ಬರೇ ಕೇಳೋದ್ರಿಂದ ಅವ್ರಿಗೇನಾಗುತ್ತೆ, ಒಂದು ಫ್ರೆಷರ್ ಆಗ್ಬೋದು. ಎಲ್ಲ ರೈತರು ಕೇಳಿದ್ರೆ ಅವರು ಇಲಾಖೆ ಮ್ಯಾಗ ಅವರು ಸರ್ಕಾರಕ್ಕೆ ವರದಿ ಕೊಡ್ತಾರೆ, ಅವರು ಹೇಳ್ತಾರೆ ಇದ್ರಂಗೆ ಮಾಡೋಣ, ಒಳ್ಳೆ ರೀತಿ ಬೆಳೆಯೋಣ.
ಹ್ಞೂ.
ನಾನು ಇಷ್ಟು ಬೆಳೆದೀನಿ. ಫಸ್ಟ್ ನನಗೆ ಖುಷಿ ಏನಪ್ಪ ಅಂದ್ರೆ ಬಯಲು ಸೀಮೆಯಲ್ಲಿ ನಾವು ಬೆಳಿಬೋದು ಅಂತ ಔಡ್ಲ ಅಥವಾ ಈ ಹರಳನ್ನು ಬೆಳಿಬೋದು ಅನ್ನೋ ಉದ್ದೇಶಕ್ಕೆ ನಾನೇ ಸ್ವತಃ ಪ್ರತಿ ಸಲ ಯೂಟ್ಯೂಬ್ನಾಗ ನಾನು ಕೇಳ್ತಿದ್ರೆ ಒಂದು ವೀಡಿಯೋ ಕೊಡು ವೀಡಿಯೋ ಕೊಡು ಅಂತೇಳಿ.
ಹೊರ ಹೊಲದಲ್ಲಿ ಬೆಳೆದಿ.
ನಾನೇ ಫಸ್ಟ್ ಟೈಮ್ ಈ ಸಲ ಏನು ಮಾಡಿದ್ದೀನಿ, ಕೊಟೇಶ ಬಾಯಲ್ಲಿ ನನ್ನೊಂದು ವೀಡಿಯೋ ಮಾಡುವ, ನನಗೆ ಭಾಳ ಖುಷಿ ಐತೆ, ರೈತರಿಗೆ ಹೇಳ್ಬೇಕು ಇದನ್ನು. ಮುಂದಿನ ಸಲ ನಮ್ಮಲ್ಲಿ ಏನು ಹೋದ ಸಲ 500 ಎಕರೆ ನೀರಾವರಿಗೆ ಇತ್ತು, ಮುಂದಿನ ಸಲ ನಾನು ನಮ್ಮೂರು ಭಾಗದಾಗ ಎರಿ ಭಾಗದಾಗ ಔಡ್ಲನ ನಂದು ಈಗ 10 ಜನ ಆಗಿವಲ್ಲ, 100 ಜನ ಮಾಡ್ಬೇಕನ್ನ ನಾನು ಒಂದು ಅಪೇಕ್ಷೆ ಐತಿ. ಖಂಡಿತ ಯಶಸ್ವಿಗೆ ಅನ್ನೋದು ನನಗೈತಿ. ನಮಸ್ತೆ. ನಾನು ಏನೋ ತಪ್ಪು ಮಾಡಿದರೆ ಕ್ಷಮಿಸಿ. ಏನು ಮಾಹಿತಿ ಬೇಕಾದರೆ ನಮ್ಮ ಕೊಟೇಶನ್ ನಂಬರ್ ಇತ್ತು ಕೇಳಿರಿ, ನಾನು ನಂಬರ್ ಕೊಡ್ತಾನೆ, ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ನಮಸ್ತೆ.